ಜೈ ಶ್ರೀ ದುರ್ಗಾಂಬ, ಹರ ಹರ ಮಹಾದೇವ್. ನಮಸ್ತೆ ವೀಕ್ಷಕರೇ. ಇವಾಗಿನ ವಿಚಾರ, ಹೆಣ್ಣು ದಿನಚರಿಯನ್ನು ಹೇಗೆ ಶುರು ಮಾಡಿದ್ರೆ, ಹೇಗೆ ಆ ದಿನವನ್ನು ಕಳ್ಕೊಂಡು ಹೋದರೆ ಅವರ ಗುರಿಯನ್ನು ಮುಟ್ಬೋದು ಅನ್ನೋದನ್ನು ನಾನು ನಿಮಗೆ ಇವತ್ತಿನ ದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ನಿಜವಾಗಿ ಹೇಳ್ಬೇಕಂದ್ರೆ ಹೆಣ್ಣು ಪ್ರತಿಯೊಂದು ಮನೆಯನ್ನು ಬೆಳಗೋದ್ರಿಂದ ಹಿಡಿದು, ಅಡುಗೆ ಮಾಡೋದ್ರಿಂದ ಹಿಡಿದು, ಊಟ ಬಡಿಸೋದ್ರಿಂದ ಹಿಡಿದು, ಕುಟುಂಬ ನೋಡ್ಕೊಂಡು ಹೋಗೋದ್ರಿಂದ ಹಿಡಿದು ಪ್ರತಿಯೊಂದು ಜವಾಬ್ದಾರಿ ಇವತ್ತಿನ ದಿನ ಹೆಣ್ಣಿನ ಮೇಲೆ ಇದೆ. ಇವತ್ತಿನ ದಿನ ಅಂತಲ್ಲ, ಮೊದಲಿನ ದಿನನೇ ನೋಡ್ಕೊಂಡು ಬಂದಿರೋದು ಹಾಗೇನೆ. ಈಗ ಅದಕ್ಕೆ ನಾನು ವಿಚಾರ ಏನಂದರೆ, ಹೇಳೋದೇನೆಂದರೆ, ಹೆಣ್ಣು ಆದವರು ದಿನಚರಿ ಬಗ್ಗೆ ತಿಳಿಸ್ಕೊಡ್ತೇನೆ. ಒಂದು ಭಗವಂತನ ಜಪ ಧ್ಯಾನ ಮಾಡಿಕೊಂಡು, ಒಂದು ಪೂಜೆನೇ ಮಾಡಿಕೊಂಡು, ಗಂಡ ಹೆಂಡತಿ ಮಕ್ಕಳನ್ನೆಲ್ಲ ನೋಡಿಕೊಂಡು, ಮದುವೆ ಆದವರಾಗಿದ್ದರೆ, ಮದುವೆ ಆಗದೇ ಇರೋರಾಗಿದ್ದರೆ ಎಲ್ಲ ದೇವ್ರ ಭಕ್ತಿನ ದೇವಸ್ಥಾನ ಸ್ಮರಣೆ ಜಪ ಇದೆಲ್ಲ ಮಾಡಿಕೊಂಡು, ವಿದ್ಯಾಭ್ಯಾಸ ಇದೆಲ್ಲ ಮಾಡಿಕೊಂಡು ದಿನವನ್ನು ಕಳ್ಕೊಂಡು ಒಳ್ಳೆ ರೀತಿಯಿಂದ ನೆಮ್ಮದಿಯಿಂದ ಬದುಕೊಂಡು ಹೋಗುವಂಥದ್ದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಯಾಕಂದರೆ ತುಂಬ ಜನರ ಪ್ರಶ್ನೆ ಇದೆ, ಕಷ್ಟ ಕಷ್ಟ ಕಷ್ಟ, ಬಾಯಲ್ಲಿ ಬರೋದೇ ಕಷ್ಟ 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 ಕಷ್ಟ. ಆ ಕಷ್ಟ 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 ಅನ್ನುವ ಪದವನ್ನು ಹೊರಗಡೆ ಇಟ್ಟು ಒಂದು ದೇವರ ನಾಮ, ಅದೇ ಸಮಯದಲ್ಲಿ ನಾವು ದೇವರ ನಾಮವನ್ನು ಜಪ ಮಾಡ್ಕೊತ ಇದ್ಬಿಟ್ರೆ ಆ ಕಷ್ಟನೇ ಇರಲ್ಲ, ನಿವಾರಣೆ ಆಗಿಬಿಡ್ತದೆ. ಅದು ನಿಜ ಹೇಳ್ಬೇಕಂದ್ರೆ ಹೆಣ್ಣು ಆದವರು ಹೇಗೆ ದಿನಚರಿ ಅಂತ ತಿಳಿಸ್ಕೊಡ್ತೇನೆ ನೋಡಿ. ಬ್ರಾಹ್ಮಿ ಮುಹೂರ್ತ 3:30 ಅಂದರೆ ಎದ್ದು ಸ್ನಾನ ಮಾಡಿ, ಒಂದು 4 3:45 ಅಂದರೆ ದೇವರ ಮುಂದೆ ದೀಪ ಹಚ್ಕೊಂಡು, ಒಂದು ಶಿವ ಇಷ್ಟ ಇದೆ ಶಿವನಾಮ ಸ್ಮರಣೆ ಮಾಡ್ಬೋದು, ಓಂ ನಮಃ ಶಿವಾಯ ಅಥವಾ ಸಹಸ್ರನಾಮ, ಶಿವನಾಮ ಸಹಸ್ರನಾಮ ಪುಸ್ತಕ ತಂದ್ಕೊಂಡು ಪುಸ್ತಕ ಓದ್ಬೋದು ಒಂದು 4ರಿಂದ 5 ಗಂಟೆವರೆಗೆ. 5 ಗಂಟೆ ಆಯ್ತು ಅಂದರೆ ಅಡುಗೆ ಮಾಡಬೇಕು, ಕುಟುಂಬ ದೊಡ್ಡದು, ಎಲ್ಲ ಬಡಿಸ್ಬೇಕು, ಎಲ್ಲ ಮಾಡಬೇಕು, ಇದೆಲ್ಲ ಇದ್ದೇ ಇರುತ್ತೆ ಸಾಮಾನ್ಯ. ಮನೆ ಕ್ಲೀನ್ ಮಾಡಬೇಕು, ಇದೆಲ್ಲ. ಅದಕ್ಕೆ 3:30ಗೆ ಎದ್ದು ಬೇಗ ಬೇಗ ಒಂದು 4 ಗಂಟೆವರೆಗೆ ಮನೆ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿಕೊಂಡು, 4:15 ಅಂದರೆ ದೇವ್ರ ದೀಪ ಹಚ್ಕೊಂಡು ದೇವರಿಗೆ ಸ್ವಲ್ಪ ಪೂಜೆ ಎಲ್ಲ ಮಾಡಿಕೊಂಡು ಬೇಗ ಬೇಗ ಮಂತ್ರ ಜಪ ಕೂತ್ಕೋಬೋದು. ಒಂದು ಮುಕ್ಕಾಲು ತಾಸು ಆರಾಮ್ನಲ್ಲಿ ಜಪನ ಮಾಡ್ಬೋದು. ಆಮೇಲೆ ಅಡೆ ಅವೆಲ್ಲ ಊಟ ಎಲ್ಲ ಬಡಿಸಿ, ಕುಟುಂಬದವರಿಗೆಲ್ಲ ಊಟ ಎಲ್ಲ ಬಡಿಸಿ ದೇವರ ದರ್ಶನ ಕೂಡ ಹೆಣ್ಣು ಮಾಡ್ಕೊಂಡು ಬರ್ಬೋದು. ಅರ್ಥ ಆಯ್ತಾ? ಇದು ಈ ರೀತಿಯಲ್ಲಿ ಹೆಣ್ಣಾಗಿರ್ಬೋದು, ಮದುವೆ ಆಗಿರೋರಾಗಿರ್ಬೋದು ಅಥವಾ ಹೆಣ್ಣು ಮಕ್ಕಳಾಗಿರ್ಬೋದು, ಈ ರೀತಿಯಲ್ಲಿ ಒಂದು ಪಾಲನೆ ಮಾಡಿಕೊಂಡು ಕರೆಕ್ಟಾಗಿ ದೇವರ ದರ್ಶನ, ಹಾಗೆ ಬೆಳಗ್ಗೆ ದೇವರ ಜಪ ಇದನ್ನೆಲ್ಲ ಮಾಡಿಕೊಂಡು ಕರೆಕ್ಟಾಗಿ ದಿನ ಕಳ್ಕೊಂಡು ಹೋದರೆ ಇಲ್ಲಿ ಹೆಣ್ಣಿಗೆ ಯಾವುದೇ ರೀತಿಯ ಕಷ್ಟನೂ ಇಲ್ಲ, ನಷ್ಟನೂ ಇಲ್ಲ, ಹಾಗೆ ಯಾವುದೇ ರೀತಿಯ ತೊಂದರೆ ಆಗಲಿಕ್ಕೂ ಇಲ್ಲಿ ಚಾನ್ಸ್ ಇಲ್ಲ. ಯಾಕಂದರೆ ದೇವರು ಕಾಪಾಡ್ತಾರೆ, ದೇವ್ರ ಶಕ್ತಿನೇ ಹಾಗೆ. ಅರ್ಥ ಆಯ್ತಾ? ದೇವರು ಹೇಗೆ ಅಂದರೆ, ನಾವು ಸದಾ ದೇವರ ಭಕ್ತಿ ದೇವರ ಧ್ಯಾನದಲ್ಲಿದ್ದರೆ ನಮಗೆ ಎಷ್ಟೇ ದೊಡ್ಡ ಕಷ್ಟ ಬಂದ್ರೂ ಪಾರು ಮಾಡ್ತಾರೆ. ಉದಾಹರಣೆಗೆ ಒಂದು ಹೆಣ್ಣು ಒಂದು ರೋಡಲ್ಲಿ ಹೋಗ್ತಾರೆ, ಯಾರೋ ದುಷ್ಟರು ಅಟ್ಯಾಕ್ ಮಾಡ್ತಾರೆ ಅಂದ್ರೂ ಆ ಸಮಯದಲ್ಲಿ ಯಾರೋ ಬಂದು ಕಾಪಾಡಿ ಆ ಹೆಣ್ಣು ಪಾರಾಗುವಂಥದ್ದು ನಡೀತದೆ. ಅರ್ಥ ಆಯ್ತಾ? ಮತ್ತು ಕೆಲವು ಹೆಂಗಸರು ಹೇಗೆ ಅಂದರೆ ತಲೆ ಸ್ನಾನ ಮಾಡೋಕ್ಕೆ ಭಯ ಪಡ್ತಾರೆ ಅವತ್ತಿನ ದಿನ ತುಂಬ. ಇವಾಗ ಕೆಲವರು ನಮ್ಮ ಹತ್ರ ಪರಿಹಾರ ಬೇಕು ಅಂತೆಲ್ಲ ಕೇಳ್ತಾರೆ, ಕಷ್ಟ ಇದೆ, ತುಂಬ ಕಷ್ಟ ಇದೆ ಅಂತ. ಅರ್ಥ ಆಯ್ತಾ?
ಅವರು ಪ್ರಶ್ನೆ ಏನಂದರೆ, ದಿವಸ ತಲೆ ಸ್ನಾನ ಮಾಡಬೇಕಾ, ಥಂಡಿ ಆಗುತ್ತೆ, ಶೀತ ಆಗುತ್ತೆ ಅಂತೆಲ್ಲ ಹೇಳ್ತಾರೆ. ನೋಡಿ, ನಾವು ಗಾಡಿಗೆ ಪೆಟ್ರೋಲ್ ಹಾಕಿದ್ರೆ ಮಾತ್ರ ಗಾಡಿ ರನ್ ಆಗುತ್ತೆ. ಹಾಗೆಯೇ ನಮ್ಮ ದೇಹಕ್ಕೆ ಸರಿಯಾದ ಪ್ರಮಾಣದಲ್ಲಿ ನೀರು ಕೊಟ್ಟರೆ, ಒಂದು ಸ್ನಾನ ಸರಿಯಾದ ಪ್ರಮಾಣದಲ್ಲಿ ನೀರು ಕುಡಿದ್ರೆ ಮಾತ್ರ ನಮ್ಮ ದೇಹ ಸರಿಯಾಗಿ ವರ್ಕ್ ಮಾಡುತ್ತೆ, ನಮ್ಮ ಮನಸ್ಸು ಸರಿಯಾಗಿ ಕೆಲಸ ಮಾಡುತ್ತೆ, ನಮ್ಮ ಮನಸ್ಸು ತುಂಬ ಆ್ಯಕ್ಟಿವ್ ಆಗಿರುತ್ತೆ. ಅರ್ಥ ಆಯ್ತಾ? ನೀರೇ ನಾವು ಕುಡಿಲಿಲ್ಲ, ಪ್ರತಿನಿತ್ಯ ಒಂದು 2 ಸಲ 3 ಸಲ ಸ್ನಾನನೇ ಮಾಡಲಿಲ್ಲ ಅಂದರೆ ಯಾವ ಮನುಷ್ಯ ಕೂಡ ಆರಾಮಿರ್ಲಿಕ್ಕೆ ಚಾನ್ಸ್ ಇಲ್ಲ, ಒಂದು ನೆಮ್ಮದಿಯಿಂದ ಇರಲಿಕ್ಕೆ ಇಲ್ಲಿ ಸಾಧ್ಯನೇ ಇಲ್ಲ. ಅರ್ಥ ಆಯ್ತಾ? ಈಗ ನಾವೆಲ್ಲ 3 ಸರಿ ಸ್ನಾನ ಮಾಡ್ತೇವೆ, ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ. ಅವಶ್ಯಕತೆ ಇದೆ ಅಂದರೆ 4 ಸರಿನೂ ಸ್ನಾನ ಮಾಡ್ತೇವೆ. ಇದು ನಮ್ಮ ದಿನಚರಿ. ನಮ್ಮ ದಿನಚರಿನ ಎಲ್ಲಾದರೂ ಪಾಲನೆ ಮಾಡಬೇಕು ಅಂದರೆ ಅದು ಸ್ವಲ್ಪ ಕಷ್ಟ ಅನಿಸ್ಬೋದು. ಆದರೆ ನಮ್ಮ ಥರನೇ ಆರಾಮಾಗಿರಬೇಕು ಅಂದರೆ ಇಷ್ಟಪಡಬೇಕು ನಮ್ಮ ದಿನಚರಿನ. ಆಗ ಆರಾಮಿನಲ್ಲಿ ಇರ್ಬೋದು, ನೆಮ್ಮದಿಯಿಂದ ಇರ್ಬೋದು. ಹಾಗೆ 100 ವರ್ಷ, 120 ವರ್ಷ ಬದುಕ್ಬೋದು ಆರಾಮಿನಲ್ಲಿ. ಯಾವುದೇ ರೋಗಗಳು ಕೂಡ ನಿಮ್ಮ ಹತ್ರ ಬರೋದಿಲ್ಲ. 4 ಸರಿ ಸ್ನಾನ, ಹಣ್ಣು ನೀರು, ಎಳನೀರು, ಇದೇ ಆಹಾರ ಪದ್ಧತಿಯಲ್ಲಿದೆ. ಹೀಗೆ ಕಷ್ಟನ ನಾವೇ ತಂದ್ಕೊಳ್ಳೋಕೆ ಹೋಗಬಾರ್ದು, ಆಯಿತಾ? ಕಷ್ಟನ ನಾವೇ ತಂದ್ಕೊಳ್ತೀವಲ್ವ. ದಿನನಿತ್ಯ ಸ್ನಾನ ಮಾಡಿಲ್ಲ ಅಂದರೆ ನಮಗೆ ಆ ದಿನ ಚೆನ್ನಾಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ, ಚೆನ್ನಾಗಿರೋದೇ ಇಲ್ಲ. ಮಲಗಿ ಎದ್ದ ತಕ್ಷಣ ಮನುಷ್ಯನಿಗೆ ಸ್ನಾನ ಬೇಕು, ಹೆಣ್ಣು ಗಂಡು ಅಂತಲ್ಲ. ಸರಿ, ನಾನು ಹೆಣ್ಣಿನ ದಿನಚರಿ ಬಗ್ಗೆ ಯಾಕೆ ತಗೊಂಡೆ ಅಂದರೆ, ಇಲ್ಲಿ ಹೆಣ್ಣು ಅಂದರೆ ಈಗ ಸಾಮಾನ್ಯವಾಗಿ ಎಲ್ಲರಿಗೂ ಮುಖ್ಯ. ಹೆಣ್ಣಿಲ್ಲ ಅಂದರೆ ಒಂದು ಅಡುಗೆ ಮಾಡೋಕ್ಕೂ ಆಲಸ್ಯ ಗಂಡಸರಿಗೆ. ಮದುವೆಲಿ ನನ್ನ ಹೆಂಡತಿ ಇಲ್ಲ, ಯಾರು ಅಡುಗೆ ಮಾಡ, ಹೋಟೆಲಿಗೆ ಊಟ ಮಾಡ್ಕೊಬಂದೆ ಅಂತ ಹೇಳೋರೇ ಜಾಸ್ತಿ. ಮಕ್ಕಳು ಕೂಡ ಹೇಗೆ ಅಮ್ಮನ ಮೇಲೆ ಡಿಪೆಂಡ್ ಆಗಿರ್ತವೆ, ಅರ್ಥ ಆಯ್ತಾ? ಅದಕ್ಕೆ ನಾವು ಹೇಳೋದೇನೆಂದರೆ, ನೀವು ಸ್ನಾನ ಮಾಡಿಕೊಂಡು ದೇವ್ರಿಗೆ ಒಂದು ದೀಪ ಹಚ್ಚಿ ದೇವರ ನಾಮ ಸಹಸ್ರನಾಮ ಎಲ್ಲ ಓದ್ಕೊಂಡು ನೀವು ಅಡುಗೆ ಮಾಡಿ. ಯಾಕಂದರೆ ನೀವು ಸ್ನಾನನೂ ಮಾಡದೆ ನೀವು ನಿದ್ದೆಗಣ್ಣಲ್ಲೇ ಅಡುಗೆ ಮಾಡಿದ್ರಿ, ಬಡಿಸಿದ್ರಿ ಅಂದರೆ ಆ ಅಡುಗೆ ವಿಷ ಆಗ್ತದೆ, ಆಹಾರ ವಿಷ ಆಗ್ತದೆ. ಯಾಕಂದರೆ ರಾತ್ರಿ ಮಲಗಿದಾಗ ಎಷ್ಟೋ ದುಷ್ಟ ಆತ್ಮಗಳೆಲ್ಲ ನಿಮ್ಮ ಸೇರಿಕೊಂಡು, ಎಷ್ಟೆಷ್ಟು ಕೆಟ್ಟ ದುಷ್ಟ ಆತ್ಮಗಳೆಲ್ಲ ಸೇರಿಕೊಂಡು ಏನೇನೋ ಕೆಟ್ಟ ಕನಸುಗಳೆಲ್ಲ ಬಿದ್ದಿರುತ್ತೆ, ಆಲಸ್ಯ, ಅರ್ಥ ಆಯ್ತಾ? ಅದೇ ಗುಂಗಲ್ಲಿ ನೀವು ಅಡುಗೆ ಮಾಡಿದ್ರೆ ಆ ರೋಗಗಳು, ರುಜಿನಗಳು, ಆತ್ಮ ಇದೆಲ್ಲ ಬಂದು ಆಹಾರದಲ್ಲಿ ಸೇರ್ತವೆ, ಆ ನೀವು ಉಸಿರಾಡೋ ಗಾಳಿಯಿಂದ. ಆಗ ಆಹಾರ ವಿಷ ಆಗ್ತದೆ. ಆಗ ನೀವು ಕೆಲವರು ಹೇಳ್ತೀರಿ, ನಮ್ಮ ಮಗ ಹಿಂಗಾಡ್ತಾರೆ, ನಮ್ಮ ಮಗಳು ಹಿಂಗಾಡ್ತದೆ, ನಮ್ಮ ಮಗಳಿಗೆ ಪ್ರೇತ ಸಮಸ್ಯೆ, ನಮ್ಮ ಮಗನಿಗೆ ಆಲಸ್ಯ, ವಿದ್ಯಾಭ್ಯಾಸ ಸಮಸ್ಯೆ, ಅರ್ಥ ಆಯ್ತಾ? ನಮ್ಮ ಮಗ ಹಿಂಗಾಡ್ತಾರೆ, ನಮ್ಮ ಮಗಳು ಹಿಂಗಾಡ್ತಾರೆ ಅನ್ನುವಾಗ ನಾವು ಹೆಂಗಾಡ್ತಾ ಇದ್ದೀವಿ, ನಾವೇನು ಮಾಡ್ಕೊತಾ ಇದ್ದೀವಿ ಅನ್ನೋದು ತುಂಬ ಮುಖ್ಯ ಆಗಿರುತ್ತೆ. ಇದರಲ್ಲಿ ನಿಮಗೆಲ್ಲ ಅರ್ಥ ಆಗಿರುತ್ತೆ, ಅರ್ಥ ಆಯ್ತಾ?
ನಾನು ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಒಂದು ವಿಡಿಯೋ ನೋಡಿಕೊಂಡ್ರೆ ಸಾಮಾನ್ಯವಾಗಿ ಎಲ್ಲರೂ ಅರ್ಥ ಮಾಡ್ಕೊತಾರಲ್ಲ, ಅದಕ್ಕೋಸ್ಕರ. ಅರ್ಥ ಆಯ್ತಾ? ಯಾರು ಕೂಡ ಅನ್ಯತಾ ಭಾವನೆ ತಿಳ್ಕೊಕ್ ಹೋಗಬೇಡಿ, ಅಂದರೆ ತಪ್ಪು ಭಾವನೆ ಅಂದ ಅರ್ಥ ಮಾಡ್ಕೊಳಕ್ಕೆ ಹೋಗಬೇಡಿ. ಆ ಒಂದು ಹೆಣ್ಣಿನ ದಿನಚರಿ ಹೀಗಿದ್ದರೆ ತುಂಬ ನೆಮ್ಮದಿಯಿಂದ ಇರ್ಬೋದು, ಹಾಗೆ ಅವ್ರ ಕುಟುಂಬ ಕೂಡ ನೆಮ್ಮದಿಯಿಂದ ಇರ್ತದೆ. ಅದರ ಜೊತೆಗೆ ಪ್ರತಿಯೊಂದು ಒಳ್ಳೆಯದಾಗ್ತಾ ಹೋಗ್ತದೆ ಅಂತ ಹೇಳ್ತಾ ನಾನು ವೀಡಿಯೋನ ಮುಗಿಸ್ತೇನೆ. ದಿನಚರಿ ಸ್ವಲ್ಪ ಇನ್ನೊಂದು ಸಲ ಹೇಳ್ತೇನೆ. 3:30ಗೆ ಎದ್ದು ಸ್ನಾನ ಮಾಡಿಕೊಂಡು ಮನೆ ಕ್ಲೀನ್ ಮಾಡಿದ್ರು ಅಡ್ಡಿಲ್ಲ, ಅಥವಾ ಸ್ನಾನ ಮಾಡದೆ ಮನೆ ಕ್ಲೀನ್ ಮಾಡಿದ್ರು ಅಡ್ಡಿಲ್ಲ. ಮನೆ ಕ್ಲೀನ್ ಮೊದಲು ಅದೇ ಒರೆಸೋದ್ರಲ್ಲಿ ಇರುತ್ತಲ್ಲ, ಬೇಗ ಬೇಗ ಮಾಡಿಕೊಂಡು ಕೆಲಸಗಳನ್ನು ಶುರು ಮಾಡ್ಕೊಳ್ಳಿ. ದೇವ್ರ ಭಕ್ತಿ ಒಂದು ಅರ್ಧ ಗಂಟೆ 1 ಗಂಟೆ ಕೂತು ದೇವ್ರ ಭಕ್ತಿ ಮಾಡಿಕೊಂಡೇ ಅಡುಗೆ ಕೆಲಸನ ಶುರು ಮಾಡಿ. ಆಮೇಲೆ ಮಾಡಿದ ಅಡುಗೆನ ಒಂದು ದೇವರಿಗೆ ನೈವೇದ್ಯ ಮಾಡಿ ದೇವ್ರ ಮುಂದೆ ತಗೊಂಡೋಗಿಟ್ಟು ಒಂದು ಅರ್ಧ ಗಂಟೆ ದೇವ್ರ ಮಂತ್ರ ಹೇಳಿ ಆ ಅಡುಗೆನ ಯೂಸ್ ಮಾಡುವಂಥ ಅಭ್ಯಾಸನ ಮಾಡ್ಕೊಳ್ಳಿ. ಇದರಿಂದ ತುಂಬ ಆರಾಮಾಗಿ ಹೆಣ್ಣು ಕೂಡ ಇರ್ಬೋದು, ಹಾಗೆ ಅವರ ಕುಟುಂಬ ಕೂಡ ಚೆನ್ನಾಗಿರ್ತದೆ. ಒಂದು ಗಂಡ ಆಗಿರಲಿ, ಒಂದು ಮಕ್ಕಳಾಗಿರಲಿ, ಅರ್ಥ ಆಯ್ತಾ? ಇದು ಮದುವೆ ಆದವರು ಮಾಡ್ಕೊಂಡು ಹೋಗ್ಬೋದು, ಹೆಣ್ಣು ಮದುವೆ ಆಗದೇ ಇರೋ ಹೆಣ್ಣು ಕೂಡ ಮಾಡ್ಕೊಂಡು ಹೋಗ್ಬೋದು. ಇದರಿಂದ ನಮ್ಮ ಇಡೀ ದೇಶದ ಜನರಿಗೂ ಒಳ್ಳೆಯದೇ ಆಗ್ತದೆ, ಹಾಗೆ ಮನೆಯವರಿಗೂ ಒಳ್ಳೆಯದಾಗ್ತದೆ, ಒಂದು ಕುಟುಂಬದವರಿಗೂ ಒಳ್ಳೆಯದಾಗ್ತದೆ ಅಂತ ಹೇಳ್ತಾ ನಾನು ವೀಡಿಯೋನ ಮುಗಿಸ್ತೇನೆ. ನಮಸ್ತೆ ವೀಕ್ಷಕರೇ, ಜಯ ಶ್ರೀ ದುರ್ಗಾ.